ಈಗ ಹೊಡೆದ್ರೆ ಬರೆ ಬರೆ ಬರುತ್ತೆ.
ಓಕೆ,
ಸೊ ಇವ್ರು ಏನ್ ಹೇಳ್ತಾ ಇದಾರೆ, ಅದು ಹೆಂಗೆ ರಕ್ತದ ಕಲೆ ಹೆಂಗ್ ಬಂದ್ಬಿಡುತ್ತೆ darshan ಶರ್ಟ್ ಮೇಲೆ?
ರಕ್ತದ ಕಲೆ ಬಂದಿದೆ.
ಅದು
ಚಾಕುನಲ್ಲಿ ಅಥವಾ ಸೂಜಿನಲ್ಲಿ ಏನೋ ಒಂದು ಪ್ರೆಷರ್ ಕ್ರಿಯೇಟ್ ಮಾಡೋ ತರ ಒಂದು ಮಸಲ್ಸ್ ಅಲ್ಲಿ ಇದಾಗಬೇಕು, ಹಿಟ್ಟಾಗಬೇಕು. ಒಂದು ಚಾಕುನಲ್ಲಿ ಚುಚ್ಚಿದಾಗ ರಕ್ತ ಚಿಮ್ಮುತ್ತೆ. ಸೊ ಅದು ಗೊತ್ತಿರೋ ವಿಚಾರ. ಒಂದು ಗನ್ನಲ್ಲಿ ಶೂಟ್ ಮಾಡಿದಾಗ ಬರುತ್ತೆ.
ಗನ್ನಲ್ಲಿ ಶೂಟ್ ಮಾಡಿದಾಗ
ಅದು ಬಿಟ್ರೆ ಈಗ ನಾವು ಕೋಲಲ್ಲಿ ಹೊಡೆದಾಗ ಸೊ ಮಾರ್ಕ್ ಆಗುತ್ತೆ ಅಥವಾ ಸ್ಕ್ರಾಚ್ ಆಗುತ್ತೆ, ತರ್ಚ್ದಂಗೆ ಆಗುತ್ತೆ, ಬರೆ ಬೀಳುತ್ತೆ.
ಬರೆ ಬೀಳುತ್ತೆ.
ಸೊ ಆ ಟೈಮಲ್ಲಿ ರಕ್ತ ಚಿಮ್ಮಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಸೊ ಈಗ ರಕ್ತ ಹಾಕಿನೂ ಇದು ಮಾಡ್ಬೋದು ಬಟ್ಟೆಗಳಿಗೆ. ಅಂದ್ರೆ ನೀವು ರಕ್ತ ಕಲೆಕ್ಟ್ ಮಾಡ್ಕೊಡ್ತಾರೆ ಸ್ಯಾಂಪಲ್ ಅಂತ ಹೇಳಿದ್ರಲ್ಲ, ಆ ಸ್ಯಾಂಪಲ್ ಹಾಕಿನೂ ಇದು ಮಾಡ್ಬೋದು.
ಅಂದ್ರೆ ಇವರು ಇಂಜೆಕ್ಷನ್ ನ ತಗೋತಾರೆ, ಇಂಜೆಕ್ಷನ್ ಅಲ್ಲಿ ಇದನ್ನ ತಗೊಂಡು ಹಿಂಗ್ ಹೊಡಿತಾರೆ, ಅದು ಮಾಡಿರ್ಬೋದಲ್ಲ
ಸೊ ಸರ್, ಇವಾಗ ಕೆಲವೊಂದು ನಾವು ಕೇಳಿದ್ವಿ, ನಾವು ನೋಡಿಲ್ಲ, ಟಿವಿಗಳಲ್ಲಿ ನೋಡಿರೋಂಥದ್ದು. darshan ಅವರು ಎದೆಗೆ ಒದ್ರು ಬಲವಾಗಿ, ಒದ್ದಾಗ ಅದೇನ ಪಕ್ಕೆ ಮೂಳೆಗಳು ಹೋಗಿ ಆಗಿರ್ಬೋದು, ಲಂಗ್ಸ್ಗೆ ಚುಚ್ಚಿದೆ, ಲಂಗ್ಸ್ ಆ ಥರನೂ ಸಾವಾಗಿರಬಹುದು ಅಂತ ಒಂದು ಕೆಲವೊಂದು ಮಾಹಿತಿಗಳು ಬಂತು. ಸೊ ಅದಾಗಿದೆ ಅಂತ ಮುಂಚೆನೆ ಅವ್ರು ಫೈಂಡ್ ಔಟ್ ಮಾಡಿರ್ಬೇಕು, ಅಥವಾ ಈಗ ಬಾಡಿ ಡಿಕಂಪೋಸಸ್ ಆದ್ಮೇಲೆ ಈಗಲೂ ಫೈಂಡ್ ಔಟ್ ಮಾಡ್ಬೋದು ಅದನ್ನ?
ನಾನು ನೋಡಿ, ಈಗ ಬಾಡಿ ಸಿಕ್ಕಿದೆ ಅಂತ ಹೇಳಿದ್ರೆ, ಒಂದು ಅನ್ಯಾಚುರಲ್ ಡೆತ್ ಆಗಿದೆ ಅಂತ ಹೇಳಿದ್ರೆ, ಬಾಡಿನ ಫಸ್ಟು ಪೊಲೀಸ್ನವರು ತಗೋತಾರೆ, ತಗೊಂಡು ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ.
ಓಕೆ.
ಆ ಪೋಸ್ಟ್ ಮಾರ್ಟಮ್ ಅಲ್ಲಿ ಎಲ್ಲ ಎಂಟೈರ್ ಹಿಸ್ಟ್ರಿ ಆಟೋಪ್ಸಿ ಮಾಡಿದ ತಕ್ಷಣ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಎದೆಗೆ ಓದಿದ್ರೆ ಎದೆ ಮೂಳೆ ಒಡೆದಿರ್ಬೇಕು,
ಹ್ಮ್ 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 ಮುರಿದಿರ್ಬೇಕು.
ಮುರಿದಿರ್ಬೇಕು.
ಓಕೆ.
ಆ ಮುರಿದಿರುವಂಥ ಎಕ್ಸ್ರೇನು ಅವರು ಕಲೆಕ್ಟ್ ಮಾಡಿ ಚಾರ್ಜ್ ಶೀಟಲ್ಲಿ ಕೊಟ್ಟಿರಬೇಕು.
ಹ್ಮ್ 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 ಹ್ಮ್
ಸೊ ಆಗಾದಾಗ ಮಾತ್ರ ಇದಾಗುತ್ತೆ. ಒನ್ಸ್ ಬಾಡಿ is decompose, ನಾವೇನು ಮಾಡೋಕ್ಕಾಗಲ್ಲ, ಏನು ಮಾಡ್ಲಿಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲ, ಅದು ಒಂದ್ ವೇಳೆ ಅದು ಸರ್ಟಿಫಿಕೇಟ್ ಫೇಕ್ ಅಂತಲೂ ನಾವು ಪ್ರೂವ್ ಮಾಡೋಕ್ಕಾಗಲ್ಲ, ಅಥವಾ ರಿಯಲ್ ಅಂತಲೂ ಪ್ರೂವ್ ಮಾಡೋಕ್ಕಾಗಲ್ಲ.
ಅಂದರೆ ಅದಕ್ಕೀಗ ಫಾರೆನ್ಸಿಕ್ ಸೈನ್ಸಿಗೆ ಕಳಿಸ್ತಾರೆ.
ಹ್ಮ್
ಆ ಸರ್ಟಿಫಿಕೇಟು ಯಾರು ಯಾವ ಮಿಷಿನಲ್ಲಿ ಮಾಡಿದ್ರು, ಆ ಬ್ಲಡ್ ಯಾವ ಮಿಷಿನಲ್ಲಿ ಇದು ಮಾಡಿದ್ರು, ಎಕ್ಸಾಮಿನ್ ಮಾಡಿದ್ರು, ಅದನ್ನೆಲ್ಲ ನೋಡ್ತಾರೆ.
ಓಕೆ
ಆ ಮಿಷಿನು ಇಯರ್ಲಿ ಒನ್ಸು ಇದಾಗಿದೆಯಾ, ಅಪ್ಡೇಟ್ ಆಗಿದೆಯಾ, ಸೊ ಇವೆಲ್ಲ ಯಾರು ಮಾಡಿದ್ರು, ಅದನ್ನ ಲೈಸೆನ್ಸ್ ಹೋಲ್ಡರೇ ಮಾಡಿದ್ರ ಅಥವಾ ಬೇರೆ ಇನ್ಯಾರಾದರೂ ಎಕ್ಸಾಮಿನೇಷನ್ ಮಾಡಿದ್ರ, ಸೊ ಇವೆಲ್ಲ it plays a vital role in this.
ಓಕೆ. ಹ್ಮ್ so ಅಲ್ಲೇನು ಅವ್ರೇನು ಮಾಡೋಕ್ಕಾಗಲ್ಲ, ಅಂದ್ರೆ ಅಲ್ಲೇನು ಬೇರೆ ತರ ಮಾಡೋಕ್ಕಾಗಲ್ಲ, ಏನಿದೆ ಅವ್ರು ರಿಯಲ್ ಫ್ಯಾಕ್ಟೇ ಕೊಡ್ಬೇಕು ಅಂತ.
Real fact post mortem ಅಲ್ಲಿ ಬಂದ್ಬಿಟ್ಟಿರುತ್ತೆ. ಈಗ ಎದೆಗಾದ್ರೂ ಒದ್ದಿರ್ಲಿ, ಬೇರೆ ಇನ್ನೆಲ್ಲಾದ್ರೂ ಓದಿದ್ರೇನು, ಬಾಡಿಯಲ್ಲಿ ಯಾವುದೇ ರೀತಿ ಇಂಜುರಿ ಇದ್ರೇನು, ಒಂದು ಮಾರ್ಕ್ ಇದ್ರೇನು ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಬಂದ್ಬಿಟ್ಟಿರುತ್ತೆ.
ಓಕೆ. ಹ್ಮ್ ಹ್ಮ್
ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಸಬ್ಮಿಟ್ ಮಾಡಿದಾರಲ್ಲ, ಏನು ಎದೆ ಒಡೆದಿದೆ ಅಂತ ಇದೆಯಾ,
ಇಲ್ಲ, ಆಕ್ಚುಲಿ ಕರೆಕ್ಟಾಗಿ ಗೊತ್ತಿಲ್ಲ ಮಾಹಿತಿ.
ಮೂಳೆ ಯಾವ್ದನ್ನ ಒಡೆದಿದೆ ಅಂತ ಇದೆಯಾ?
ಮೂಳೆ ಮುರಿದಿದೆ ಅಂತ ಏನೋ ಇದೆ, ಬಟ್ ಇದರಲ್ಲಿ
ಓಕೆ, ಇದ್ರೇನು ಈಗ ಯಾವ ಶೂಸಲ್ಲಿ ಹೊಡೆದ್ರು, ಇವ್ರು ಶೂಸಲ್ಲಿ ಹೊಡೆದ್ರ, ಚಪ್ಪಲಿಯಲ್ಲಿ ಹೊಡೆದ್ರ?
ಹ್ಮ್ ಹ್ಮ್
ಇವ್ರು ಶೂಸ್ ಅಂತಾನೂ ಹೇಳಿದಾರೆ, ಚಪ್ಪಲಿ ಅಂತಾನೂ ಹೇಳಿದಾರೆ, ಯಾವ್ದು ನಿಜ?
ಹ್ಮ್ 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 ಓಕೆ.
ಶೂಸ ಚಪ್ಪಲಿನ? ಒಂದು ವೇಳೆ ಅದ್ರಲ್ಲಿ ಹೊಡೆದಿದ್ರೇನು ಬ್ಲಡ್ಡು, ಅದು ಯಾವ ರೀತಿ ಬ್ಲಡ್ಡು ಈಗ ಹೊಡೆದು ಅದನ್ನ ಅಷ್ಟು ದಿನ ಆದಮೇಲೆ darshan ನ ಅರೆಸ್ಟ್ ಮಾಡಿದ್ದಾರೆ, ಅಷ್ಟು ತನಕ ಬ್ಲಡ್ ಅಲ್ಲಿ ಇರುತ್ತಾ?
ಹ್ಮ್ ಹ್ಮ್ ಹ್ಮ್
ಆ ಬ್ಲಡ್ ಈಗ ನಾವು ಸ್ವಲ್ಪ ಹೊತ್ತು ಆಚೆ, ಈ ಬ್ಲಡ್ ಆಚೆ ಬಂದಿದ ತಕ್ಷಣ ಬೇರೆ ಕಲರ್ ಟರ್ನ್ ಆಗುತ್ತೆ, ಅದು ಬ್ರೌನಿಶ್ ಟರ್ನ್ ಆಗುತ್ತೆ.
ಟರ್ನ್ ಆಗುತ್ತೆ.
ಸೊ ಇನ್ನೊಂದು ಕರೆ ಹೊಟ್ಟೋಗಿರುತ್ತೆ, ಇವೆಲ್ಲ ಆಗಿರುತ್ತೆ.
ಹ್ಮ್
ಸೊ ಯಾವ ರೀತಿ ಕರೆ ಅದು, ಅದೆಲ್ಲ ಇಂಪಾರ್ಟೆಂಟ್ ರೋಲ್.
ಹ್ಮ್ ಹ್ಮ್ ಸರ್, ಇವಾಗ ನೀವು ಸ್ಟೈನ್, ಅದೇ ನೀವು ಹೇಳಿದ ರಕ್ತ ಹಾಕಿನೂ ಇದು ಮಾಡ್ಬೋದು ಬಟ್ಟೆಗಳಿಗೆ. ಅಂದ್ರೆ ನೀವು ರಕ್ತ ಕಲೆಕ್ಟ್ ಮಾಡ್ಕೊಡ್ತಾರೆ ಸ್ಯಾಂಪಲ್ ಅಂತ ಹೇಳಿದ್ರಲ್ಲ, ಆ ಸ್ಯಾಂಪಲ್ ಹಾಕಿನೂ ಇದು ಮಾಡ್ಬೋದು.
ಅಂದ್ರೆ ಇವರು ಇಂಜೆಕ್ಷನ್ನ ತಗೋತಾರೆ, ಇಂಜೆಕ್ಷನ್ ಅಲ್ಲಿ ಇದನ್ನ ತಗೊಂಡು ಹಿಂಗ್ ಹೊಡಿತಾರೆ, ಅದು ಮಾಡಿರ್ಬೋದಲ್ಲ.
ಹ್ಮ್ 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 so ಇವಾಗ ಅದು ಫೈಂಡ್ ಔಟ್ ಆಗಲ್ಲ, ಇವರು ಇನ್ಸರ್ಟ್ ಅಂದ್ರೆ ಹಾಕಿದಾರ
Anything can be manufacture. ಇನ್ಸರ್ಟ್ ಮಾಡಲ್ಲ, ಇಂಜೆಕ್ಷನ್ ಅಲ್ಲಿ ಅದನ್ನ they will take it.
Okay, ಚಿಮ್ಮಿದ ತರನೇ ಇರುತ್ತೆ ಅದು.
ಜಸ್ಟ್ ಹಿಂಗೆ ಹಿಂಗೆ ಅದನ್ನ ಪ್ರೆಸ್ ಮಾಡಿದ ತಕ್ಷಣ ಬ್ಲಡ್ ಆಚೆ ಬರುತ್ತೆ.
ಹ್ಮ್ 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 ಹ್ಮ್
ಆ ಶೂ ಮೇಲಾದ್ರೂ ಹಾಕ್ಬೋದು, ಬಟ್ಟೆ ನನ್ ಬಟ್ಟೆ ಮೇಲೆ ಬೇಕಾದ್ರೂ ಹಾಕ್ಬೋದು.
ಜಸ್ಟ್ ಓಕೆ, ನಾವು ಹೊಡೆದಾಗ ಯಾವ ರೀತಿ ರಕ್ತ ಚಿಮ್ಮುತ್ತೋ ಅದೇ ತರನೇ ಮಾಡ್ಬೋದು.
ಹೌದು, ಮಾಡ್ಬೋದು.
ಸರ್, ಇವಾಗ ಬ್ಲಡ್ ಬಗ್ಗೆ ಮಾತಾಡ್ತಾ ಇದ್ವಿ. ಇವಾಗ ನಾವು ಯಾವುದೇ ಒಂದು ಬ್ಲಡ್ ಚಿಮ್ಮಬೇಕು ಅಂತ ಅಂದ್ರೆ ಒಂದು ಚಾಕುನಲ್ಲಿ ಅಥವಾ ಸೂಜಿನಲ್ಲಿ ಏನೋ ಒಂದು ಪ್ರೆಷರ್ ಕ್ರಿಯೇಟ್ ಮಾಡೋ ತರ ಒಂದು ಮಸಲ್ಸ್ ಅಲ್ಲಿ ಇದಾಗಬೇಕು, ಹಿಟ್ಟಾಗಬೇಕು. ಒಂದು ಚಾಕುನಲ್ಲಿ ಚುಚ್ಚಿದಾಗ ರಕ್ತ ಚಿಮ್ಮುತ್ತೆ. ಸೊ ಅದು ಗೊತ್ತಿರೋ ವಿಚಾರ. ಒಂದು ಗನ್ನಲ್ಲಿ ಶೂಟ್ ಮಾಡಿದಾಗ ಬರುತ್ತೆ.
ಗನ್ನಲ್ಲಿ ಶೂಟ್ ಮಾಡಿದಾಗ
ಅದು ಬಿಟ್ರೆ ಈಗ ನಾವು ಕೋಲಲ್ಲಿ ಹೊಡೆದಾಗ ಸೊ ಮಾರ್ಕ್ ಆಗುತ್ತೆ ಅಥವಾ ಸ್ಕ್ರಾಚ್ ಆಗುತ್ತೆ, ತರ್ಚ್ದಂಗೆ ಆಗುತ್ತೆ, ಬರೆ ಬೀಳುತ್ತೆ.
ಬರೆ ಬೀಳುತ್ತೆ.
ಸೊ ಆ ಟೈಮಲ್ಲಿ ರಕ್ತ ಚಿಮ್ಮಕ್ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಸೊ ಈಗ ಇವರು ರಕ್ತ ಚಿಮ್ಮಿ ಕಲೆಗಳಾಗಿದೆ ಅಂದ್ರೆ ಬೇರೆ ತರನೇ ಹೇಳ್ಬೇಕು, ಅಂದ್ರೆ ಬೇರೆ ತರನೇ ತೋರಿಸ್ಬೇಕಾಗತ್ತಲ್ಲ. ಅಂದ್ರೆ ಮೀನ್ಸ್
ಇವ್ರ ಎಂಟೈರ್ ಕೇಸ್ನ ಅದಕ್ಕೆ ಇವ್ರು ಪ್ಲಾಂಟ್ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್
ಈಗ ಹೊಡೆದ್ರೆ ಬರೆ ಬರೆ ಬರುತ್ತೆ.
ಓಕೆ,
ಸೊ ಇವ್ರು ಏನ್ ಹೇಳ್ತಾ ಇದ್ದಾರೆ, ಅದು ಹೆಂಗೆ ರಕ್ತದ ಕಲೆ ಹೆಂಗ್ ಬಂದ್ಬಿಡುತ್ತೆ darshan ಶರ್ಟ್ ಮೇಲೆ?
ರಕ್ತದ ಕಲೆ ಬಂದಿದೆ. ಹ್ಮ್
ಅದು ಅವರು ಮೇಡ್ ಏನಿದ್ದಾರೆ ಅವ್ರು ಅದನ್ನು ಒಗ್ದಿದ್ದಾರೆ.
ಹ್ಮ್
ಒಗ್ದಾದ್ಮೇಲೆ ಅವರು ರಕ್ತ ಇದ್ರೆ ಅವರು ಉಜ್ಜಿತಾನೆ ಹೋಗಿ, ಒಂದು ಹೀರೋ ಶರ್ಟ್ ಒಗಿಬೇಕಾರೆ ಒಬ್ರು ಕ್ಲೀನಾಗಿ ಒಗಿದೆ ಇದ್ರೆ ಇವರು ಬೈತಾರ ಅನ್ನೋ ಒಂದು ಕಾಮನ್ ಸೆನ್ಸ್ ಅವ್ರಿಗೆ ಇರಲ್ವಾ? ಹಂಗ್ ಆಗಿದ್ರೇನು ಅದು ಒಗ್ದು ಹೋಗಿರುತ್ತಲ್ವಾ?
ಹ್ಮ್ ಹ್ಮ್
ಇವ್ರು ಕಟ್ಟು ಕತೆ ಕಟ್ತಾ ಇರೋದು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗತ್ತೆ.
ಬಟ್ ಇಲ್ಲ ಸರ್, ಈಗ ನೀವು ಇದು ಹೇಳಿಕ್ಕೆ ಇನ್ನೊಂದು ಮತ್ತೆ ಇದು ಈ ಕೇಸಲ್ಲಿ ರಕ್ತನ ಕುಕ್ಕಿ ಕುಕ್ಕಿ, ಸಾರಿ, ಬಟ್ಟೆನ ಕುಕ್ಕಿ ಕುಕ್ಕಿ ಒಗೆಲಾಗಿದೆ, ಇದು ರಕ್ತ ಹೇಗೆ ಬಂತು ಅಂತ ಹೇಳಿದ್ರು ಸಿ ವಿ ನಾಗೇಶ್ ಅವರು. ಮತ್ತೆ ಅದಕ್ಕೆ ಪ್ರತಿವಾದ ಮಾಡಿದ್ರು ಯಾರು, ಪ್ರಸನ್ನ ಕುಮಾರ್ ಅವರು. ರಕ್ತನ ಯಾವುದೇ ರೀತಿ ಒಗೆದ್ರು, ಎಂತ ಬಿಸಿನೀರಲ್ಲಿ ಹಾಕಿ ತೊಳೆದ್ರು, ಮೀನ್ಸ್ ಸಾರಿ ಬಟ್ಟೆನ ಬಿಸಿನೀರಲ್ಲಿ ಹಾಕಿ ತೊಳೆದ್ರು, ಯಾವುದೇ ಸರ್ಪ್ ಹಾಕಿ ತೊಳೆದ್ರು ಅದನ್ನ ಮತ್ತೆ ತಗೋಬಹುದು ಯಾವುದೋ ಒಂದು ರಿಪೋರ್ಟ್ ಪ್ರಕಾರ. ಟೆಕ್ನಿಕಲಿ ನನಗೆ ಗೊತ್ತಿಲ್ಲ ಆಕ್ಚುಲಿ.
ರಕ್ತಾನೇ ಅಲ್ಲಿ ಇಲ್ಲ ಅಂದ್ಮೇಲೆ ಹೆಂಗ್ ತಗೋತಾರೆ ಅವರು?
ಅಲ್ಲ ಸರ್, ಅದು ರಕ್ತ ಇದೆ ಅಂತ ನಾವು ಪ್ರೂವ್ ಮಾಡ್ಬೋದು ಇದ್ದಿದ್ರೆ. ಒಂದ್ ವೇಳೆ ಅದನ್ನ ರಿಮೂವ್ ಆಗಿದ್ರು, ರಕ್ತ ರಿಮೂವ್ ಆಗಿದ್ರು ಆ ರಕ್ತ ಇತ್ತು ಅಂತ ಒಂದು ಯಾವುದೋ ಒಂದು ಟೆಕ್ನಿಕಲಿ ಒಂದು ಟೆಸ್ಟ್ ಇದೆ ಅಂತೆ, ಆ ಟೆಸ್ಟ್ ಮುಖಾಂತರನೇ ಫೈಂಡ್ ಔಟ್ ಮಾಡ್ಬೋದು ಅಂತ ಹೇಳಿ ಡಿಸ್ಕಷನ್ ನಡೀತಾ ಇತ್ತು ಅದು.
ಓಕೆ, ಹೌದು. ಆ ಟೆಸ್ಟ್ ರಿಪೋರ್ಟ್ ಇವರು ಸಲ್ಲಿಸಿದಾರಾ ಇಲ್ವಾ ನೋಡಬೇಕು. ಆ ಟೆಸ್ಟ್ ಯಾವಾಗ ಆಗಿದೆ ನೋಡಬೇಕು.
ಹ್ಮ್ ಓಕೆ.
ಸೊ ಅದೆಲ್ಲ ಕ್ಲೀನಾಗಿ ನಾವು FSL report ನೋಡಾದ್ಮೇಲೆ ಯಾರು ಮಾಡಿದ್ದಾರೆ ಆ ಟೆಸ್ಟು, ಯಾವ ಮೆಷಿನಲ್ಲಿ ಮಾಡಿದ್ದಾರೆ, ಎಷ್ಟು ದಿನ ಆದ್ಮೇಲೆ ಮಾಡಿದ್ದಾರೆ, ಅದರಲ್ಲಿ ರಕ್ತದ ಕಲೆ ಯಾವ ಸಿಚುವೇಶನಲ್ಲಿ ಇತ್ತು, ಅದು ಮಾಡ್ಬೇಕಾರೆ ಯಾವ ಕಲರಲ್ಲಿ ಇತ್ತು, ಅದೆಲ್ಲ.
ಹ್ಮ್ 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 ಹ್ಮ್
ಅದು ರೇಣುಕಾ ಸ್ವಾಮಿ ರಕ್ತನೇನ ಇವಾಗ ಕುರಿದು ಬೇಕಾದ್ರೆ ತಗೊಂಡು ಹಾಕಿರ್ತಾರೆ ಕೆಲವೊಬ್ರು.
ಹ್ಮ್ ಹ್ಮ್
ಪೊಲೀಸ್ನವರು ಮಾಡಿರ್ತಾರೆ ಕೆಲವೊಂದು ಕೇಸಲ್ಲಿ. ಅದು ಅವ್ರದ್ದೇ ವಿಕ್ಟಿಮ್ದೇನೆ ಕಲೆನೇನಾ ಅಥವಾ ಬೇರೆ ಇನ್ನೇನಾದ್ರದ್ದು ಕಲೆ ಇದೆಯಾ, ಅದು ಯಾವ ಪಾಸಿಟಿವ್, ಓ ಪಾಸಿಟಿವಾ ಬಿ ಪಾಸಿಟಿವಾ, ಯಾವ ಪಾಸಿಟಿವ್ ಅವ್ರದ್ದು, ಅದೇ ಇದೆಲ್ಲ ಮ್ಯಾಚ್ ಆಗ್ತಾ ಇದೆಯಾ ಇಲ್ವಾ ನೋಡ್ಬೇಕಾಗತ್ತೆ.
ಓಕೆ.
ನೋಡಾದ್ಮೇಲೆ
ಸೊ ಅದಕ್ಕಿಂತ ಮೇನ್ ನನಗೆ ಡೌಟ್ ಬರ್ತಾ ಇರೋದಂದ್ರೆ, ಈಗ ನಾವು ರಕ್ತ ಚಿಮ್ಮಿ ಆರುವಂಥದ್ದು, ಈಗ ನಾವು ಒಂದು ಪಂಚ್ ಕೊಟ್ರೆ ಅಥವಾ ಇಲ್ಲೆಲ್ಲೋ ಡಿಚ್ಚಿ ಹೊಡೆದ್ರೆ ಇಲ್ಲಿ ರಕ್ತ ಬಂದು ಸಹ ಅದು ಆರೋಕ್ ಚಾನ್ಸ್ ಕಡಿಮೆ ಯೂಶಲಿ.
ಅಲ್ಲಿ ರಕ್ತ ಹಾರಲ್ಲ ಅದು. ಈ ನೀವು ಅಂಟಿಲ್ ಅಂಡ್ ಅನ್ಲೆಸ್ ಒಂದು ಗನ್ನಲ್ಲಿ ಶೂಟ್ ಮಾಡೋವರೆಗೂ ಅದು ರಕ್ತ ಹಾರಲ್ಲ.
ಇಲ್ಲಿ ಕೆಳಗಡೆ ಬರೋ ಚಾನ್ಸ್ ಶೂಟ್ ಆರಲ್ಲ ಒಂದು ಈಗ ಮಚ್ಚಲ್ಲಿ.
ಇನ್ನೊಂದು ಮಚ್ಚಲ್ಲಿ ಹೊಡೆದ್ರೆ ರಕ್ತ ಬರುತ್ತೆ.
ಹೌದು.
ನಮ್ಮ ಈಗ ಯಾರೋ ಹಿಂಗೆ ಅಸಾಲ್ಟ್ ಮಾಡಿದ್ರೆ, ಕತ್ತಿಗೆ ಏನೋ ಅಸಾಲ್ಟ್ ಮಾಡಿದ್ರೆ ನಮ್ಮ ಮುಖದ ಮೇಲೆ ಬೀಳೋ ಚಾನ್ಸಸ್ ಇದೆ, ಅಥವಾ ಮುಖದ ಮೇಲೆ ಬಿದ್ದಿರೋದು ನಮ್ಮ ಇದ್ರ ಮೇಲೂ ಬೀಳೋ ಚಾನ್ಸಸ್ ಇದೆ.
ಓಕೆ ಓಕೆ. ಒಂದು ಚಾಕುನ ಚುಚ್ಚಿದಾಗ ಬರುತ್ತೆ.
ಈ ಚಾಕುದಲ್ಲಿ ಚುಚ್ಚಿದಾಗೂ ಬರುತ್ತೆ, ಇಲ್ಲೆಲ್ಲೋ ಬಂದಿರುತ್ತೆ. ಸೊ ಇವೆಲ್ಲ ಇದೆ. ಇಲ್ಲಿ ಬೇರೆ ತರ ಇದೆಯಲ್ಲ, ಇಲ್ಲಿ ಬರೀ ಸೀಸ್ ಆಗಿರೋ ಯಾವುದೇ ರೀತಿಯಾದ ಅಫೆನ್ಸಿವ್ ವೆಪನ್ ಸೀಸ್ ಆಗಿಲ್ಲ.
ಹ್ಮ್ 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 ಹಗ್ಗದಲ್ಲಿ
ಫಸ್ಟ್ ಆಫ್ ಆಲ್ ಅದು ಹಗ್ಗದಲ್ಲಿ ಹೊಡೆದ್ರೆ ಸಾಯಲ್ಲ, ರಕ್ತ ಚಿಮ್ಮಲ್ಲ, ಅದೊಂದು ಪಾಯಿಂಟು.
ರಕ್ತ ಚಿಮ್ಮಲ್ಲ, ರಕ್ತ ಚಿಮ್ಮಲ್ಲ. ಓಕೆ ಓಕೆ.
ಇನ್ನೊಂದು ಸಾಯಲ್ಲ, ಕೋಲಲ್ಲಿ ಹೊಡೆದ್ರೆ ಸಾಯಲ್ಲ, ಬರೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹೆಂಗ್ ಸತ್ತ ಪೊಲೀಸ್ನವ್ರು ಹೇಳ್ಬೇಕು.
ಹ್ಮ್ ಹ್ಮ್.
Burden of proof falls on prosecution.
ಇವಾಗ ನೀವು ಅಲ್ಲಿ ಇದ್ದೀರಾ, ನೀವು ನನಗೆ ರಕ್ತ ನಿಮ್ದು ಬಾಡಿಗೆ ಬರ್ಬೇಕು ನನಗೆ ಅಂದ್ರೆ ಯೂಶಲಿ ಚಿಮ್ಲೇಬೇಕು, ಅದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ಅಲ್ಲ.
ಚಿಮ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ.
ಹೌದು. ಅಥವಾ ನಾನು ನಿಮ್ಮನ್ನ ಟಚ್ ಮಾಡಿದಾಗ ಅವಾಗ ಏನಾದ್ರೂ ಬೆಡ್ ಆಗ್ಬೋದು. ಇಲ್ಲ ವಿತೌಟ್ ಟಚ್ ಬರಬೇಕು, ದೂರದಲ್ಲಿ ಇದ್ದಾಗಲೇ ಬರಬೇಕು ಅಂದ್ರೆ ಚಿಮ್ಲೇಬೇಕು ರಕ್ತ ಅದು.
ಹೌದು
ಸೊ ಅದು ಒಂದು ನೀವು ಹೇಳಿದಂಗೆ ಪ್ರಶ್ನೆಗೆ ಇದಾಗುತ್ತೆ ವಿಷಯ.
ಹೌದು.